ಸಂಸಾರದೊಳಗೆ ಸುಖ ಇಲ್ಲ ಹೇಳಿದ್ರು ಅವರು ಹೆಣ್ಣಿಗೆ ನೋಡಬೇಡ ಕೇಳಾ ಆಕೆ ಕೈಯಾಗ ಯಾಕಾದಿ ಆಳ ಯಾಕಾದಿ ಆಳ ಅಂತೇಳಿ ನಾ ಹಾಡಿದಾಗ ಇವ್ರೆಲ್ಲಾರು ಮಹಾರಾಜ್ಗಳು ಕೂತಾರ ಹೆಣ್ಣಿನ ಬೆನ್ನು ಹತ್ತಿಲ್ಲ ಬಾಯಿ ಅವರು ಹೌದು ರೀಪಾ ಹೌದಿಲ್ಲ ಹೌದು ಹೌದಿಲ್ಲ ಒಂದ್ ಮಾತು ಹೇಳ್ತೀನಿ ಜಗತ್ತು ಹುಟ್ಟ್ಯದು ಸೀರ್ಯಾಗ ಸೀರ್ಯಾಗ ಇದಕ್ಕೇನು ಗೊತ್ತು ಪಿಚ್ ಗಣ್ಣಿನ ಪೀರ್ಯಾಗ ಅಂತ ಹೌದು ಹೇಳಿರುದ್ರಿ ನಮ್ ಹೆಣ್ಣ ದಂಡದಾಗ ಹಾಡು ಹೇಳ್ತೀವಿ ನಾವು ಜಗತ್ತು ಹುಟ್ಟದ ಸೀರ್ಯಾಗ ಜಗತ್ತು ಹುಟ್ಟದ ಸೀರ್ಯಾಗ ಇದಕ್ಕೇನು ಗೊತ್ತು ಪಿಚ್ ಗಣ್ಣಿನ ಪೀರ್ಯಾಗ ಹೌದು ಹೌದು ಇದಕ್ಕೇನು ಗೊತ್ತು ಹುಚ್ಚು ಕರಿನ ಏ ಯಾಕಪ್ಪ ಅಂದ್ರ ಜಗತ್ತನೇ ಸೀರ್ಯಾಗ ಹುಟ್ಟದ ತಿಳ್ಕೊಂಡಿ ಹೆಣ್ಣು ಜಗದ ಕಣ್ಣು ಅಂದ್ರು ಹೌದು ಹೆಣ್ಣು ಭಾಗ್ಯದ ಲಕ್ಷ್ಮಿ ಅಂದ್ರು ಹೆಣ್ಣು ಮಗು ಕಲಿತರೆ ಶಾಲೆಯೊಂದು ತೆರದಂತೆ ಅಂತೇಳಿ ಗಾದೆ ಮಾತು ಹೇಳಿದ್ರು ನಾನು ಸಣ್ಣ ಹಂಗ ಹೆಣ್ಣು ಮಕ್ಕಳಾಗಿ ಮಾಯಕ್ಕ ದೇವಿ ಹುಟ್ಟಿ ಹೌದು ನಡದಾಳತ್ ಅಂತ ಹೆಣ್ಣಿನ ಬಲ್ಲಿ ತಾಕತ್ತದ ತಿಳಿ ಹೌದು ಯಾಕ ಹೆಣ್ಣಿಗೆ ಇವ್ರ ಮದ್ವಿ ಯಾಕೆ ಆಗಿಲ್ಲ ಹೇಳಕತ್ತಿಲ್ಲ ನಾ ಎಲ್ಲಿ ಮಾತಾಡ್ಲಿಕ್ಕೀನಿ ಮಗನ ನೀನು ಹೆಣ್ಣು ಶ್ರೇಷ್ಠ ತಿಳ್ಕೊಂಡ್ರೆ ನಮ್ಮ ಮಗೊಂಡ್ ಇಬ್ಬರು ಲಗ್ನ ಆಗಿದಿ ಎರಡು ಲಗ್ನ ಆಗಿದೆ ಹೌದಿಲ್ಲ ಹೌದ್ರಿ ಪರಮಾತ್ಮ ಇಬ್ಬರನ್ನಾಗಿದಾನ ಹೌದ್ ಹೌದು ಮಾಲೇಂದ್ರ ಇಬ್ಬರನ್ನಾಗಿದಾನ ಹೌದ್ ಹೌದ್ರಿಪಾ ಪ್ರಧೋಮಗೊಂಡು ಇಬ್ಬರನ್ನಾಗ್ಯಾನ ಇಬ್ಬರಾಗಿಪ್ಪ ಶ್ರೀ ಕೃಷ್ಣ ಪರಮಾತ್ಮ ಹದಿನಾರು ಸಾರಿ ಹೆಣ್ಣ್ರ ಎಂಟು ಮಂದಿ ಪಟ್ಟದ ರಾಣಿ ಎಲ್ಲಾರ್ ಯಾವ್ರಿಪಾ ಹಾ ಹೌದು ஒன்னார்சும்பதரொழ ஒன்னே தீர்க்கிரிப்பா எடநே லக்ன ವರ್ಷ ಆಗೋದ್ರೊಳಗೆ ತುಂಬ ಗರ್ಭಿಣಿ ಇದ್ಳು ಎರಡನೇ ಹೆಂಡತಿ ತೀರ್ಕೊಂಡಳು ತೀರ್ಕೊಂಡ್ರೀಪ ಎಲ್ಲಾ ಲಿಂಗ ಮಹಾರಾಜರ ಎರಡನೇ ಹೆಂಡತಿ ತೀರ್ಕೊಂಡು ಸ್ಮಶಾನದೊಳಗ ದನ್ ಹೌದು ಸ್ಮಶಾನದೊಳಗ ಕಿಚ್ಚಿನೊಳಗ ಹಾಕಿ ಎಲ್ಲಾ ಲಿಂಗ ಮಹಾರಾಜರ ಹೆಂಡತಿ ಶವಕ ಕೊಳ್ಳಿ ಇಟ್ಟ ಕೊಳ್ಳಿ ಇಟ್ರಿಪ್ಪ ಕೊಳ್ಳಿ ಅಂತಿದತ್ತ ಎಲ್ಲallege ಮಾರದ್ರ ಯಪ್ಪ ಭಗವಂತ ಭಗವಂತ ಒಂದಲ್ಲ ಇಬ್ರ ಹೆಂಡತಿ ಆಜ್ಞಕರೆ ಸಂಸಾರದೊಳಗ ಸುಖ ಇಲ್ಲ ಭಗವಂತ ಸಂಸಾರದೊಳಗ ಸುಖ ಇಲ್ಲ ಸುಖ ಇಲ್ಲ ಸುಳ್ಳಿನ ಸಂಸಾರ ಇದೊಂದಿನ ಸುಳ್ಳಾಗಿ ಹೋಗುವುದದ ತಿಳಿದತ್ತ ಹೌದು ಹೌದರಿಪ್ಪ ಸುಳ್ಳಾಗಿ ಹೋಗುದ ತಿಳ್ಕೊಂಡು ಅವಾಗ ಏನ್ ಹೆಂಡತಿ ಹೆನಕ ಶವಕ ಬೆಂಕಿ ಹೆಚ್ಚಿದ ದಂಡಿಗೆ ನಿಂತಿದ್ದತ್ತ ಹೌದು ಹೌದು ಸಿನಿಂತ ಹೆಂಡತಿ ಹೆನ ಸುಡತಿತ್ತು ಸುಡತಿತ್ತು ಆ ಬೆಂಕಿ ಹೆಚ್ಚಿದ ಅನಾದನ ಉರಿಯುವಂತ ಸಂದರ್ಭದೊಳಗ ಕಿಚ್ಚಿನ ಹೆಂಡತಿ ತುಂಬ ಗರ್ಭಿಣಿ ಇದ್ರು ಗರ್ಭಿಣಿ ಇದ್ದಂತ ಹೆಂಡತಿ ಒಳಗಿನ ಆಗಿನ ಕೂಸು ಜಿಗದು ಬಂದ ಎಲ್ಲಾ ಲಿಂಗ ಮಹಾರಾಜರ ಪಾದ ಮೇಲೆ ಬಿತ್ತತ್ತ ಬಂಧುಗಳೇ ಪಾದ ಮೇಲೆ ಎಲ್ಲಾ ಲಿಂಗ ಮಹಾರಾಜರ ಪಾದ ಮೇಲೆ ಬಿತ್ತತ್ತ ಎಲ್ಲಾ ಲಿಂಗ ಮಹಾರಾಜರ ಆ ಮೋಸದ ಮುದ್ದೆ ಗಂಡು ಕೂಸಿನ ಮಕ್ಕ ನೋಡಿದ ಮುಗಲ ಹರಿದು ಹೆಗಲ ಮೇಲೆ ಬಿದ್ದಂಗಾಯ್ತು ಭಗವಂತ ನನ್ನ ಹಣೆಬಾರ ಎಂತಾದೈತಿ ತಿಳ್ಕೊಂಡ ದುಃಖ ಮಾಡಿದ ದುಃಖ ಮಾಡಿ ಮಗನ ಮಕ ನುಡಿದತ್ತ ಪಾದ ಮೇಲೆ ಬಿದ್ದಿರ್ತಕ್ಕಂತ ಮಗನ ಮಕ್ಕದೊಳಗಾರ್ಥ ಲಾಲಿಂಗ ಮಹಾರಾಜ ಪಾರಮಾರ್ಥಿಕ ಹಾದಿ ಮಗನ ಮುಖದಾಗ ಪಾರಮಾರ್ಥಿಕದ ಹಾದಿ ಕಂಡು ಕುಳ್ಳಿನೆ ಸಂಸಾರದೊಳಗ ಸುಖ ಇಲ್ಲಂದ ಸಂಸಾರವನ್ನ ತ್ಯಜಿಸಿ ಉಟ್ಟಿರ್ತಕ್ಕಂತ ಅರಿವಿಯನ್ನು ಅದೇ ಹೆಣ್ಣದೊಳಗ ಸುಟ್ಟು ಎಲ್ಲಾ ಲಿಂಗ ಮಹಾರಾಜರ ದಾಟಿ ಲಚ್ಚಾನದ ಹಾದಿ ಹಿಡಿದ ಬಂಧುಗಳೇ ಲಚ್ಚಾನದ ಹಾದಿ ಹಿಡ್ದ ಹೌದ್ ಹೌದ್ರಿ ಅದಕ್ಕ ಇವ್ರೆಲ್ಲಾ ಅಪ್ಪಾಜಿ ಸಂಸಾರದೊಳಗ ಸುಖ ಇಲ್ಲ ಅಂತೇಳಿ ದಂಡ್ ನೋಡದ ದುಡ್ಲಿಕ್ಕೆ ನೀ ಸಂಸಾರದೊಳಗ ಸುಖ ಐತ್ ಅಷ್ಟೇ ಹೌದ್ ಹೌದು ಹೌದ್ರಿಪ ಸಂಸಾರದ ಸುಖ ಐತ ನಾನು ಕೂಡ ಸಂಸಾರದೊಳಗ ಸುಖ ಇಲ್ಲ ಅಂತ ಹೇಳಿದ್ರಿಪ್ಪ ಹೇಳಿದ್ರಿಪಾ

ಅನುಭವದ ಹಾಡುಗಳು ನಂದ ಇಪ್ಪತ್ತೈದು ವರ್ಷದ ಅನುಭವದ ಹಾಡುಗಳು ಹ ಅ ¡Cara! ಹೆಂಗ್ ನೋಡುವ ಒಮ್ಮಾರ ರಾಗ ಸತ್ತೆ ಒಕ್ಕೋ ನಾವ್ ನಿಮ್ ಮಗನ ಅಲ್ಲೇ ಗೊಟ್ಟಕತ್ತಿ ಕತ್ತಿ ಸುಳ್ಳಿನ ಸೊಸರ ತಂಬ ಸೊರಗೆ ಸೋತು ಸಾಕಟ್ಟಾಗಿ ಸತ್ರ ಎಷ್ಟೋ ಜನ ಎಲ್ಲ ಲಿಂಗಯ್ಯರವಾಗಿ ಏನು ಏನು ಸಂಸಾರದೊಳಗೆ ಸುಖ ಇಲ್ಲ ಹೇಳಿದ್ರವ್ರು ಹೆಣ್ಣಿ ನೋಡಬಳ ಆಕೆ ಕೈಯಾಗ ಯಾಕಾದಿ ಆಳ ಯಾಕಾದಿ ಆಳ ಅಂತೇಳಿ ನಾ ಹಾಡಿದಾಗ ಇವರೆಲ್ಲಾರು ಮಹಾರಾಜ್ಗಳು ಕೂತಾರ ಹೆಣ್ಣಿನ ಬೆನ್ನು ಹತ್ತಿಲ್ಲ ಬಾಯಿ ಅಂದ್ರವರು ಹೌದು ರೀಪಾ ಹೌದಿಲ್ಲ ಹೌದು ಹೌದಿಲ್ಲ ಒಂದ್ ಮಾತು ಹೇಳ್ತೇನೆ ಜಗತ್ತು ಹುಟ್ಟೋದು ಸೀರ್ಯಾಗ ಸೀರ್ಯಾಗ ಇದಕ್ಕೇನು ಗೊತ್ತು ಪೆಚ್ಚು ಗಣ್ಣಿನ ಪೀರ್ಯಾಗ ಅಂತ ಹೇಳಿ ನಮ್ ನಮ್ಮ ದಂಡದಾಗ ಹಾಡು ಹೇಳ್ತೀವಿ ನಾವು ಹಾಡ್ತೀವ್ರಿಪಾ ಜಗತ್ತು ಹುಟ್ಟದ ಸೀರ್ಯಾಗ ಜಗತ್ತು ಹುಟ್ಟದು ಸೀರ್ಯಾಗ ಇದಕ್ಕೇನು ಗೊತ್ತು ಪೆಚ್ಚು ಗಣ್ಣಿನ ಪೀರ್ಯಾಗ ಹೌದು ಹೌದು ಗೊತ್ತು ಇದರಿನ ಏ ಯಾಕಪ್ಪ ಅಂದ್ರ ಜಗತ್ತನೇ ಸೀರ್ಯಾಗ್ ಹುಟ್ಟದ ತಿಳ್ಕೊಂಡಿ ಹೆಣ್ಣು ಜಗದ ಕಣ್ಣು ಅಂದ್ರು ಹೆಣ್ಣು ಭಾಗ್ಯದ ಲಕ್ಷ್ಮಿ ಅಂದ್ರು ಹೆಣ್ಣು ಮಗು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತೇಳಿ ಗಾದೆ ಮಾತು ಹೇಳಿದ್ರು ಹಂಗ ಹೆಣ್ಣು ಮಕ್ಕಳಾಗಿ ಮಾಯಕ್ಕ ದೇವಿ ಹುಟ್ಟಿ ಹೌದು ನಡದಾಳಿನ ಅಂತ ಹೆಣ್ಣಿನ ಬಲ್ಲಿ ತಾಕತ್ತದ ತಿಳಿ ಮಾತ ಹೌದು ಯಾಕ ಹೆಣ್ಣಿಗೆ ಇವ್ರ ಮದುವೆ ಯಾಕಾಗಿಲ್ಲತ್ತ ಹೇಳಕತ್ತಿಲ್ಲ ನಾ ಎಲ್ಲಿ ಮಾತಾಡ್ಲಿಕ್ಕೀನಿ ಮಗನ ನೀನು ಹೆಣ್ಣು ಶ್ರೇಷ್ಠ ತಿಳ್ಕೊಂಡ್ರೆ ನಮ್ಮ ಮಗೊಂಡ್ ಇಬ್ಬರು ಲಗ್ನ ಆಗಿದೆ ಯಾರು ಲಗ್ನ ಆಗಿದೆ ಹೌದಿಲ್ಲ ಹೌದ್ರಿ ಪರಮಾತ್ಮ ಹೌದು ಮಾಲಿಂಗರ ಇಬ್ಬರನ್ನಾಗಿದಾನ ಹೌದ್ ಹೌದ್ರಿಪಾ ಪದೋ ಮುಖಂಡ ಇಬ್ಬರನ್ನಾಗ್ಯಾನ ಇಬ್ಬರಾಗ ಏನ್ರಿ ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಹೆಣ್ರ ಎಂಟು ಮಂದಿ ಪಟ್ಟದ ರಾಣಿ ಹರದಾರೋ ಎಲ್ಲಾರ್ ಕಿತ್ತ ವಿವಾಹ್ರೀಪ ಹಾ ಹೌದು ஒன்னார்சும்பதரொழே ஒன்னே தீர்க்கா எடே லக்னதொன்னு ಒಂದು ವರ್ಷ ಆಗುದ್ರೊಳಗ ತುಂಬ ಗರ್ಭಿಣಿ ಇದ್ಲು ಎರಡನೇ ಹೆಂಡತಿ ತೀರ್ಕೊಂಡ್ಳು ತೀರ್ಕೊಂಡ್ರಿಪ ಎಲ್ಲಾ ಲಿಂಗ ಮಹಾರಾಜರ ಎರಡನೇ ಹೆಂಡತಿ ತೀರ್ಕೊಂಡು ಸ್ಮಶಾನದೊಳಗ ದನ್ ಹೌದು ಸ್ಮಶಾನದೊಳಗ ಕಿಚ್ಚಿನೊಳಗ ಹಾಕಿ ಎಲ್ಲಾ ಲಿಂಗ ಮಹಾರಾಜರ ಹೆಂಡತಿ ಶವಕ ಕೊಳ್ಳಿ ಇಟ್ಟ ಕೊಳ್ಳಿ ಇಟ್ರಿಪ್ಪ ಕೊಳ್ಳಿ ಅಂತಿದತ್ತ ಎಲ್ಲಾ ಮಾರದ್ರಿ ಭಗವಂತ ಭಗವಂತ ಒಂದಲ್ಲ ಇಬ್ಬ್ರ ಹೆಂಡತಿ ಆಧ್ನಿಕ ರೇ ಸಂಸಾರದೊಳಗ ಸುಖ ಇಲ್ಲ ಭಗವಂತ ಸಂಸಾರದೊಳಗ ಸುಖ ಇಲ್ಲ ಸುಖ ಇಲ್ಲ ಸುಳ್ಳಿನ ಸಂಸಾರ ಇದೊಂದಿನ ಸುಳ್ಳಾಗಿ ಹೋಗುದದ ತಿಳಿದತ್ತ ಹೌದ್ ಹೌದ್ರೀಪ ಸುಳ್ಳಾಗಿ ಹೋಗುದ ತಿಳ್ಕೊಂಡು ಅವಾಗ ಏನ್ ಹೆಂಡತಿ ಹೆನಕ್ಕ ಶವಕ್ಕ ಬೆಂಕಿ ಹೆಚ್ಚಿದ ದಂಡಿಗೆ ನಿಂತಿದ್ದ ಹೆಂಡತಿ ಹೆಣ ಸುಡ್ತಿತ್ತು ಸುಡ್ತಿತ್ತು ಬೆಂಕಿ ಹತ್ತಿದ್ದ ಅನಾಧನ ಉರಿಯುವಂತ ಸಂದರ್ಭದೊಳಗ ಕಿಚ್ಚಿನ ಹೆಂಡತಿ ತುಂಬ ಗರ್ಭಿಣಿ ಇದ್ರು ಗರ್ಭಿಣಿ ಇದ್ದಂತ ಹೆಣತಿಯೊಳಗಿನ ಹೊಟ್ಟೆ ಆಗಿನ ಕೂಸು ಜಿಗದ ಬಂದ ಎಲ್ಲಾ ಲಿಂಗ ಮಹಾರಾಜರ ಪಾದ ಮೇಲೆ ಬಿತ್ತ ಬಂಧುಗಳೇ ಪಾದ ಮೇಲೆ ಎಲ್ಲಾ ಲಿಂಗ ಮಹಾರಾಜರ ಪಾದ ಮೇಲೆ ಬಿದ್ದತ್ತ ಎಲ್ಲಾ ಲಿಂಗ ಮಹಾರಾಜರ ಆ ಮಂಸದ ಮುದ್ದೆ ಗಂಡು ಕೂಸಿನ ಮಕ್ಕ ನೋಡಿದ ಮುಗಲ ಹರದ್ ಹೆಗಲ ಮೇಲೆ ಬಿದ್ದಂಗೈತು ಭಗವಂತ ನನ್ನ ಹಣೆಬಾರ ಎಂತಾದ ತಿಳ್ಕೊಂಡ ದುಃಖ ಮಾಡಿದ ದುಃಖ ಮಾಡಿ ಮಗನ ಮಕ್ಕ ನೋಡಿದತ್ತ ಪಾದ ಮೇಲೆ ಬಿದ್ದಿರ್ತಕ್ಕಂತ ಮಗನ ಮಕ್ಕದೊಳಗ ಮಹಾರಾಜ ಪಾರಮಾರ್ಥಿಕದ ಹಾದಿ ಮಗನ ಮುಖದಾಗ ಪಾರಮಾರ್ಥಿಕದ ಹಾದಿ ಕಂಡುಕೊಳ್ಳಿನ ಸಂಸಾರದೊಳಗ ಸುಖ ಇಲ್ಲಂದ ಸಂಸಾರವನ್ನ ತ್ಯಜಿಸಿ ಉಟ್ಟಿರ್ತಕ್ಕ ಅರ್ವಿಯನ್ನ ಅದೇ ಹೆಣ್ಣದೊಳಗ ಸುಟ್ಟು ಎಲ್ಲಾ ಲಿಂಗ ಮಹಾರಾಜರು ದಾಟಿ ಲಚ್ಚಾನದ ಹಾದಿ ಹಿಡದ ಬಂಧುಗಳೇ ಲಚ್ಚಾನದ ಹಾದಿ ಹಿಡ್ದ್ರಿ ಅದಕ್ಕಾಗಿಲ್ಲಾ ಅಪ್ಪಾಜಿಗಳ ಸಂಸಾರದೊಳಗ ಸುಖ ಇಲ್ಲಂತೇಳಿ ದಣ್ಣ ನೋಡದಾರ್ ದಡದ ದುಡ್ಲಿಕ್ಕೆ ಹತ್ತಾರುಲಿಕ್ಕೆ ಸಂಸಾರದೊಳಗ ಸುಖ ಐತಂತೆ ದುಡಿಲಿ ದುಡ್ಲಿಕ್ಕೆ ಅಷ್ಟೇ ಹೌದು ಹೌದೌದಿಪ ಸಂಸಾರದ ಸುಖ ಐತಂತ ಅಂತ ನಾನು ಕೂಡ ಸಂಸಾರದೊಳಗ ಸುಖ ಇಲ್ಲ ಅಂತ ತಿಳ್ಕೊಂಡೇ ಹೇಳಿದ್ರಿಪ್ಪ ಹದಿನೆಂಟು ವರ್ಷದ ಮಟ್ಟ ಮಗಳ ಮಾತ್ರ ನನ್ನ ಆಜ್ಞೆಯದೊಳಗತ್ತ ಹದಿನೆಂಟು ವರ್ಷ ಮಗಳಿಗೆ ಮೀರ್ಯದ ನನ್ನ ಆದನೇದೊಳಗ ಇಲ್ಲ ಅಂತ ಹೇಳಿದ ಹೇಳಿದ್ರಿಪ್ಪ ನಿನಗ ಮಗಳ ಲಗ್ನ ಮಾಡಾಕ ನೀಲ್ಲ ಅಂತ ಹೇಳ ತಲೆ ಕೈ ಎತ್ತಿ ಸಬದಾಗ ಹೌದ್ ಹೌದ್ರಿಪ್ಪ ಹೌದಿಲ್ಲ ಹೌದು ಒಪ್ಗೋ ಒಪ್ಗೋ ಏನೋ ಅದಕ್ಕೆ ನಿನಗ ಒಪ್ತೀನಿಗಾಂಗಿನೂ ಇಲ್ಲ ಇಲ್ರಿಪ್ಪ ಹೌದಿಲ್ಲ ಈ ಸಂಸಾರದೊಳಗ ಸುಖ ಇಲ್ಲ ಅಂತ ತಿಳ್ಕೊಂಡ ಆ ಸಂಸಾರವನ್ನೇ ತ್ಯಜಿಸಿ ನಮ್ಮಪ್ಪ ಮಾಳಿಂಗರಯ್ಯ ನನ್ನಪ್ಪ ಅಮೋಗ ಸಿದ್ಧ್ರ ಸಿದ್ಧ ಸಿದ್ಧರ ಸೇವಾ ಮಾಡ್ಲಿಕ್ಕೆ ನಾನು ಹತ್ತೀನಿ ನೀ ಸಂಸಾರ ಬೆನ್ನ ಹತ್ತಿದ ಅಟ್ಟಿ ಹೌದ್ರಿ ನನಗ ನಿನಗ ಪರಕ ಇಷ್ಟೇ ಹಾ ಎಲ್ಲ ಲಿಂಗ ಏನ್ ಹೇಳಿದ ಏನ್ ಹೇಳಿದ್ರಿಪ್ಪ ಎಲ್ಲ ಲಿಂಗ

ರುಜಾಗ ಸ್ಮಾಶ ಹೋಗಲ ಕೋಡ ಮುಕ್ತಿ ದಾಮ ಯದ ಓಡ ಕೊಂಡ ಸ್ಥಾನ ಯರು ಜಾಗ

संसार लड़्डू मुत्याग मतग होत्या अपमान ತಗದು ಸತ್ಯ ಶರಣ ಕಳ್ಳದನು ಬಂಜಿತಣ ಲಡ್ಡು ಬಿಸಿ ಮಳೆ ಕರೆದು ಮನ್ನಾಗ ಬೆಣ್ಣೆ ತಗದು ಸತ್ಯ ಶರಣ ಕಳ್ಳದನು ಬಂಜಿತಣ No, my ಹಿಡುಕೋಣ ಭಕ್ತರಿಗೆಲಲ್ಲಿ ಹಾಲು ತರದನೋ ಹಿಡುಕೋಣ ಭಕ್ತರಿಗೆ ಕೂಡಿಸೋಣ No <laughs>

साहित्य रचना सो में कवना रचना सो मित्र कवना साहित्य सहुकार दियंत कर दोहना डजना मना साहित्य सहुकार दियंत कर ना ಸಾಮಾನ ಮರ ಎರಡು ಕೇಳ್ಯಾನ ಹೇಳ್ರಿಪಾ ಅವ್ರು ಕೇಳ್ಯಾರಪ್ಪ ಅಂದ್ರೆ ಹದಿನೆಂಟರಾಗ ಕೇಳ್ಯಾರ ಅವರು ಹದಿನೆಂಟರಾಗ್ ಕೇಳಾರ್ರಿ ಮತ್ತ ಅವ್ರನು ಕಸಕ್ ಹಚ್ಚಬೇಕಾಗತ್ತದ ನಮ್ ಪರಮಾನಂದ ಮುತ್ಯನ ಗುಡಿ ಒಳಗ ಹಚ್ಚಬೇಕಾಗತ್ತ ಯಾಕಂದ್ರ ಮಾಸ್ತರಾಗಿ ಬಂದಾನಪ್ಪ ಅಂದ್ರೆ ಕೆಲಸಕ್ಕೆ ಹಚ್ಚೇಬೇಕಾಗತ್ತದ ಹಚ್ಚಬೇಕಾಗತ್ತೀಪಾ ಶಿವನ ಬಗ್ಗೆನೇ ಮಾತು ಹೌದು ಏನು ಏನ್ ಒಬ್ಬ ಮಹರ್ಷಿ ಆಗಿರ್ತಕ್ಕಂತ ಪರಮಾತ್ಮನ ಕುಂದ್ ಕುರಿತ ತಪ್ಪಾ ಮಾಡ್ಯಾನ ತಪ್ಪ ಮಾಡ್ಯನ್ ಒಬ್ಬ ಮಾರಸಾಗಿರ್ತಕ್ಕಂಥ ಪರಮಾತ್ಮನ ಕುರಿತು ತಪಸ್ವರಿ ಮಾಡಿದಂತ ಸಂದರ್ಭದಾಗ ಹೌದು ಸಾಕ್ಷಾತ್ ಪರಮಾತ್ಮ ಬಂದ ಅವನಿಗೆ ಪ್ರತ್ಯಕ್ಷಾಗಿ ಅವನಿಗೆ ಎಬ್ಬಿಸಿದ ಎಬ್ಸಿದ ಕೂಡಲೇ ಹದಿನಾಲ್ಕು ಸಲ ಡಮರು ಬರ್ಸಾನ ಪರಮಾತ್ಮ ಬಂದ ಡಮರು ಬರ್ಸಿಪಾಲ್ಕು ಸರಿ ಡಮರ್ ನೋಡಿದವಲ್ಲ ಹದಿನಾಲ್ಕು ಸರಿ ಏನಂತೇಳಿ ಡಮರು ನುಡಿಸಿದ ನಾವು ಹದಿನಾಲ್ಕು ಬಾರಿ ಒಂದನೇ ಬಾರಿ ಏನಂತ ನುಡಿತಿ ಎರಡನೇ ಬಾರಿ ಏನ ನೋಡತಿ ಮೂರನೇ ಬಾರಿ ನಾಲ್ಕು ಹಿಂಗ್ ಹದಿನಾಲ್ಕ ಬಾರಿ ಹದಿನಾಲ್ಕ ಬಾರಿ ಏನಂತೇಳಿ ಆ ಡಮರು ನೋಡದ್ ಹೌದ್ರಿ ಒಂದನೇ ಪ್ರಶ್ನೆ ಇದು ಒಂದನೇ ಪ್ರಶ್ನೆ ಶಿವನ ಕೈಯೊಳಗ ಧನಸ್ಸು ಅದ ಧನಸ್ಸು ಅದ ಎಟ್ಟ ಅಗಲದ ಅದರ ವ್ಯಾಸ ಎತ್ತೈತಿ ಎಷ್ಟ ಐತಿ ಶಿವನ ತಲೆ ಜಡಿದಾವ ಜಡಿ ಮೇಲೆ ಗಂಗಾ ಮಾತೆ ಕೂತಾಳ ಕುಂತಾಳ ಆ ಜಡಿ ಎಷ್ಟು ಕುದಿದವ ಹೌದು ಅಣ್ಣ ಮತ್ತ ಹಿಕ್ಕೇಳ್ರಿ ಅಕ್ಕ ಹಾ ಶಿವ ನಿನ್ನ ಏನೇನು ಊಟ ಮಾಡಬೇಕ್ರಿ ಕೇಳ್ರಿ ಹೌದು ಬರಬರಿ ಅದಲ್ರಿ ಕರೀದಿ ಅವ್ರಗತ್ತೆ ಅದ್ ಪ್ರಶ್ನೆ ಅಲ್ಲ ನಾನು ನೇರವಾಗಿ ಸೀದಾ ಸರಳ ಹೋಗಿರಬೇಕು ಹೌದೌದು ಹೇಳಿದ್ನಿ ಅದಕ್ಕೆ ಮುಂದಿನ ಸಂಧಿ ನಾಗ ಮಾರಾಯಿಗಳಾಗಿರ್ತಕ್ಕ ಇನ್ನೊಂದು ಬಬಲಾದ ಗ್ರಾಮ ಅಂದ್ರ ನಮ್ಮ ಅಪ್ಪ ಅಮೋಘಸಿದ ನಮ್ಮ ಮಟ್ಟ ಮನಿ ಹೌದ್ರಿಪಾ ಹೌದಿಲ್ಲ ಹೌದು ಬಬಲಾದ ಗ್ರಾಮಕ್ಕೆ ಹಾಳಿಯಕ್ಕೆ ಬಂದಿ ನಾನು ಬಂದಿನಿ ನೀವು ಬಂದಿರಿ ಹೌದೌದು ನಾನು ದಿಮ್ಮ ಡಗ್ಗ ತಾಳ ಜಾಡಿ ಬಂಡ್ರ ಚಿಲ್ ತಂದ ನಾನು ದಿಮ್ಮ ತಂದ ಮುಂದಿಟ್ಟಿರಿ ನೀವು ದಿಮ್ಮ ತಂದಿರಿ ಜಾಡಿ ತಂದಿರಿ ಡಗ್ಗ ತಾಳ ತಂದಿರಿ ನಿಮ್ಮ ಬಂಡಾರ ಚಿಲ್ ಎಲ್ಲಿ ಮಾರಕೊಂಡು ಬಂದಿರಿ ಮಾರಾಯಿರಬಲ್ರಿ ಎಲ್ಲಿ ಮಾರ್ಕೊಂಡು ಬಂದ ಎಲ್ಲಿ ಇಟ್ಟು ಅವ್ರ ನಿದ್ದೆ ಮಾಡ್ಲಿಕ್ಕೆ ಅವ್ರ ಪಾರ್ಟಿ ನೋಡ ಈಗ ಅಪ್ಪಗಳು ಮಾಡತ್ತ್ರಿ ಏನು ಮತ್ತು ಅವು ಮಗನೂ ಹೌದಿಲ್ಲ ಏನು ಡೀಸೆಲ್ ಕ್ರಾಕ್ ಕಮ್ಮಿತಿದು ಹಾಂ ಹಾ ಪ್ರಸಾದ ಏಳು ಭಂಡಾರ ಎಲ್ಲಿ ಬಿಟ್ಟು ಬಂದು ಮೂಲ ಮಟ್ಟಮನ್ಯವ್ರು ನಾವು ಹೌದು ಹೌದು ಮೂಲ ಮಟ್ಟಮನ್ಯವ್ರು ಭಂಡಾರ ಚೀಲ ಬಿಟ್ಟು ಹಾಡಿಕೆಗೆ ಬಂದೀರಿಪ್ಪ ಅಂದ್ರ ಹಾಂ ಭಕ್ತರು ನಿಮ್ಮ ಮಾರಾಯಗಳಿಗೆ ಕಾಲು ಬೈದ್ರೆ ಭಂಡಾರ ಎಲ್ಲಿಂದ ತಂದು ಹಚ್ತೀರಿ ನೀವು ಎಲ್ಲತ್ತು ಹಚ್ತೀರಿ ಹೂ ಏನು ನಮ್ಮ ಕಡೆ ಕಡ್ನಾರ ಕೊಡ್ತೀವಿ ತಗೋ ರೀ ಭಂಡಾರ ಚೀಲರ ಹೌದು கிடி கிடிச்சாட் வந்தார்த்த இல்லை மனிதர் இல்லாத மத்த கல்லூர் கடை மாதிரி ಬರೇ ಅದಕ್ಕೆ ಪೈಲ ಸಂದಿಗೆ ಬಾಯಿ ಹಾದಿತ್ತು ನನಗೆ ಏನಂತೇಳಿ ಹೇಳಂತ್ರಿಪ್ಪ ಯಾರೋ ಒಬ್ರು ಬಂದ ಬಾಣ್ರ ಕೇಳಿದ್ರು ಹಾಂ ಮಾಣ್ಸಿನ ಮರಣಗೈತಿ ನಾ ಬಂಡ್ರ ಚಿಲ್ ಬಿಟ್ಟು ಬರೋಲ್ರೈತಿ ಅಂದೇ ಬಿಟ್ಟಿದ್ದೆ ಅಂದಿನಲ್ರಿ ಹಂಗೈತೆ ರೀಪ್ಪ ಆ ನಿನ್ನ ಬಾಯಿ ಎಟ್ಟು ಕರಗಾಲ ಅದ ನಿನಕಿತ್ತ ದುಪ್ಪಟ್ಟ ನನ್ನ ಬಾಯಿ ಕರಗಾಲ ಹೌದಿಲ್ಲ ಹೌದು ಬಾಂಡ್ರ ಚಿಲ್ ಮಗ ಬಿಟ್ಟೆ ಬಂದು ಮತ್ತೆ ಗಾಡ್ಯಾಗ ಇಟ್ಟು ಬಂದಾರೈತಿ ನೋಡುವರು ಶಾ ನೀವು ಹಾಡ್ಕೆ ಮಾಡ್ತೀರಿ ಏನು ಚೌಡ್ಕೇರ ಮಾಡಕ್ಕೆ ಹೋಗ್ರಿ ಶಾಲ ಅಲ್ಲಮ್ಮನ ಕೂಡ ಟ್ಯೂ ಟಿವು ಟಿವು ಟಿವ್ ಅನ್ಕೊ ಯಾಕವ್ವ ಆ ನಮ್ಮನಿ ಯಾಕ ಬರುವಲ್ಲಿ ಯಾಕವ್ವ ಆ ನಮ್ಮನಿ ಯಾಕ ನಮ್ಮ ನಮ್ಮನಿ ಯಾಕ ಬರುವಲ್ಲಿ ನೀವು ಮುಂದಿನ ಮನೆಗೆ ಹೋದ್ವ ಅಲ್ಲಿ ನಮ್ಮ ಮನೆಗೆ ಅಕ್ಬರ್ವಲ್ಲೇ ನೀವು ಮುಂದಿನ ಮನೆಗೆ ಹೋದ್ವಲ್ಲಿ ಎಂಥ ಇದು ನಮ್ಮ ಚೌಟ್ಕಿ ಪದಾರ್ ಹಿಂಗೆ ಕರೇಜ್ ನೀ ಹೆಂಗ ನಮ್ ಹುಡುಗರು ಎಲ್ಲಾ ಕಲಾ ಮಾಡ್ತೀವಿ ಮಾಡ್ತೀವ್ ಬೇಕಾರೆ ಡೌಲಕ್ ನೋಡ ಹಂಗೆ ಬರ್ಸಿದ್ರಿ ಹುಡುಗ್ರಿ ಬಂದ್ ಒಂದ್ ಹತ್ತು ರೂಪಾಯಿ ಇರ್ಲಿ ಯಾಕಪ್ಪ ಅಂತಾರೂಪಾಯ್ ಭಾಂಡ್ ಬಂದ್ರಿಪ್ಪ ಅಂದ್ರೆ ನಿಮ್ ಜಲಮಕ್ಕ ನಾಚಕ ನೀವು ಅಪ್ಪ ಅಮೋಘ ಶಿದ್ದ ಮಲಕಾರ ಭಕ್ತಿ ಮಾಡವ್ರ ಅಲ್ಲ ಭಕ್ತಿ ಮಾಡವ್ರಲ್ರಿ ನೀವು ರಕ್ತದ ಸಲವಾಗಿ ಹಾಡಿಕೆ ಮಾಡಕೈತಿರಿ ರಕ್ತದ ಸಲವಾಗಿ ನಾ ಮಾತ್ರ ನೋಡ್ಬೇಕಾರೆ ಇವತ್ತ ನೀವು ಅನ್ಬೋದು ಬಾಯಿ ನೀನು ಇಲ್ಲಿ ಬರ್ಬೇಕಾರೆ ಇಪ್ಪತ್ತು ಸಾವಿರ ರೂಪಾಯಿ ರೊಕ್ಕ ಮುಗಿಸಿ ಬಂದಿ ತಿಳ್ಕೊಂಡ ಯಾಕಂದ್ರ ರೊಕ್ಕ ನಾವು ಒಬ್ಬಳೇ ತಗೋದಿಲ್ಲ ಏನ್ ಹಿಂದದಲ್ಲ ಇದೆಲ್ಲ ಸಂಸಾರ ವಾಜ್ಯದ ನಮ್ ಮೇಲ್ನಾಗ್ಯಪ್ಪ ಹಾ ಇಲ್ಲೆಲ್ಲ ಸಂಸಾರ ಸಂಘಾತ ಬೆನ್ನ ಇವರು ಐತಿ ಹಾ ರೊಕ್ಕ ತಗೊಂಡು ಹೋದ್ರೂ ನಡಿತದ ನಾವೇನು ಸೋಟು ಬಾವಗಳಿದ್ದಂಗ ಇದ್ದಂಗ ಹೌದು ಹೌದ್ ಹೌದ್ರಿಪಾ ನಮಗೇನು ಅತ್ತಿ ಮಾವ ಗಂಡ ಕಾಡತನಂತೆ ಏನು ಮನೆಯಾಗ ಏನಿಲ್ಲ ಹೌದಿಲ್ಲ ನೀವೆಲ್ಲ ರೊಕ್ಕದ ಸಲುವಾಗಿ ಮಾಡ್ಲಾಕ್ರಿ ಬಿಡ್ರಿ ಪದ್ಧತಿ ಅದಲ್ಲ ಬಂಡ್ರ ಚೀಲ ದಿಮ್ಮ ಡಗ್ಗ ತಾಳ ಕರೆಕ್ಟ್ ಆಗಿ ತಗೊಂಡು ಬಂದು ಹೇಳಿನ್ಯ ಮಾಸ್ತರ್ ನಿತ್ತ ಸುಸು ಮಾಡ್ರಾವ್ ಮಕ್ಕಳು ಓಡ್ಯಾಡಿ ಸುಸು ಮಾಡ್ತಾವ ಸಾಲ್ಯಾಗ ಸುಸು ಹಂಗ ದೊಡ್ಡವ್ರ ಅದ್ರಿ ಮೊಟ್ಟ ಮನಿಯೊಳಗ ಹಿರಿ ಕಲಾವಿದ ಹಿಂದ ಸಣ್ಣ ಮಕ್ಕಳಿಗೆ ಕಲಿಸಿ ಹಿಂಗೆ ಹೋಗ್ಬೇಡ್ರಿ ನೀವ ಹೌದಾ ಹೌದಿಲ್ಲ ನಾಡ ಮ್ಯಾಲ सात बेर धन हच मन तीन प्रति साहित्य रचना सो मित्र कवना साहित्य <गणाग> साहित्य <गणाग> ர சோம தனக்கவனா சாஹித் சௌகர் யிர கத ரோனா அட ஜனா ஜனரு நனா சாகித்ய சௌகர் யிர கத ரோனாட ஜனா ஜனரு நன ந